ಏದದ ಒಂದ ಹೆಂಡ್ರನ್ನ ಬಿಡೋದು ಈ ಕಡೆ, ಮತ್ತೊಂದು ಹೆಂಡ್ರ ಮೇಲೆ ಮನಸ್ಸು ಮಾಡ್ಕೋತ ಹೇಳೋದ.
ಹಾ. ಏ, ಹಂಗ ಮಾಡ್ತಾರ.
ಸುಳ್ಳು ಹೇಳೋ ಮಾತಲ್ಲ ಬಾಗಪ್ಪಜ್ಜ.
ಖರೆ ಇದ್ದಿದ್ದು.
ಬುಡಕ ಡೊಗ್ಗಿದ್ರ ಝಳಕಲ್ಲ ಅಂತ ಹೇಳತ್ಯಾರ.
ಹೌದ್ರಲ್ಲ.
ಹೆಂಗಾಗೈತಿ ಗೊತ್ತೇನ ದಗದ?
ಹೆಂಗ ತಂಗಿ?
ನಮ್ ಬಾಗಪ್ಪಜ್ಜಾಗ ನಾವು ಕೇಳೋದ ಬೇರೆ, ಬಾಗಪ್ಪಜ್ಜ ನೀವು ಹೇಳೋದ ಬೇರೆ.
ಹೌದು ಹೌದಲ್ಲ.
ಏನಂತ ಹೇಳತ್ತೀರಿ?
ಏನಂತ ಹೇಳ್ತಾರಿ?
ಎರ್ಕೊಂಡವ್ರ ಬುಡಕ ಡೊಗಿದ್ರ ಜಳಕಲ್ಲ ಅಂತ ಹೇಳ್ತೀರಿ.
ಹೌದಲ್ಲ.
ಮತ್ತ ಯಾರ ಬುಡಕ ಯಾರ ಡೊಗಿ ಜಳಕ ಮಾಡ್ಕೊಲತ್ತೀರಿ ನಿಮಗ ಗೊತ್ತಿರ್ಲಿಪ್ಪ ನಾಲ್ಕು ಮಂದಿ.
ಯಾಕ್ರಿ ಗುರುಗಳು ಹಂಗೆ ತೆಲಿಗಿರಿ ಕೇಳ್ತಾರ?
ಅಲ್ಲ, ಈ ಶರೀರ ಐತೆ ಅನ್ನಂಟ್ಲೆ ಇದ್ರ ಒಳಗ ಕೂತ್ಕೊಂಡು ಡೊಗ್ಗಿ ಜಳಕ ಮಾಡ್ಕೊಲತ್ತೀರಿ ನೀವು.
ಹಾ. ಹಾ, ನಾಲ್ಕು ಮಂದಿ.
ಎಲ್ಲಿ?
ಹಾ.
ಶರೀರ ಅನ್ನುವಂತ ಹ್ಯಾಣ್ತಿ ಜಳಕ ಮಾಡಿದ ಒಳಕ ಅಕ್ಕಿ ಒಳಗ ಕೂತ್ಕೊಂಡು ನೀವು ಉಣ್ಲಾತೀರಿ ಎಡಿ, ಅದನ್ನ ನೋಡ್ರಿ ಮೊದಲ.
ಹೌದು. ಹೌದು ಹೌದಲ್ಲ.
ನಮ್ಮ ಬುಡಕ್ ನೀವು ಡೊಗಿರಿಯಪ್ಪ, ನಿಮ್ ಬುಡಕ್ ನಾವು ಡೊಗಿದವ್ರಲ್ಲ.
ಒಟ್ಟ ಇಲ್ಲ.
ನೀನಾಗೆ ಬಂದಿ ಬಾಗಪ್ಪಜ್ಜ ನನ್ನ ತ್ಯಾಕ.
ಹೌದಲ್ಲ.
ನಾನಾಗೆ ಬಂದಿಲ್ಲ ನಿನ್ನ ತ್ಯಾಕ.
ಇಲ್ಲ.
ಅಂತರಂಗದೊಳಗಾದ್ರೂ ಹಂಗ.
ಹಂಗ.
ನೀನಾಗೆ ಬಂದಿ.
ಹಾ, ಇಲ್ಲಿ ಬಹಿರಂಗದಾಗ.
ಹಿಂದಿನ ಜನ್ಮ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರ ಶರೀರ ಅನ್ನುವಂತ ಹೆಣ್ತಿನ ಹುಡುಕ್ಯಾಡ್ಕೋತ ಕರ್ಮ ಕಳ್ಕೊಲಕ್ ನೀ ಬಂದಿ ನನ್ನ ತನಕ.
ಹಾ. ಬಂದಾರ ಬಂದಾರಿ.
ನಾ ಬಂದ ನೆನ್ನಿನ ತನಕ.
ಇಲ್ಲ.
ನೀ ಹೆಂಗ ನನಗ ದೊಡ್ಡವ ಆಗ್ತಿ?
ಏ, ಇವ್ರು ಸಣ್ಣ ಅವ್ರ.
ನಡಿಲಿ ಸಣ್ಣ.
ನಡಿಲ್ವಾ.
ಹಾ ಹಾ. ತಿರಕ ಜವಳ ತಗದಿ
ಬೋಧಿ ಕಲಿಸಿ ಬೋಧಿ.
ಯಾರಿಗರೆ
ಆ.
ಏ ಮೂರ ಪದ ಕಲತ ಮೈಯಾಗ
ಮೈಯಾಗ ಜಗಟೆಲ ಮುಗಲಿಗೆ ಟೆಕ್ಕಿ ಹಾದಿ.
ಓಡಿ ಹೋಗಿ
ಮುಗಲಿಗೆ ಟೆಕ್ಕಿ ಹಾದಿ.
ಬಾಗಪ್ಪಜ್ಜ
ಮುಗಲಿಗೆ ಟೆಕ್ಕಿ ಹಾದಿ. ಆಗಿ ಆಗ ಆಗಿ ಆಗ ಆಗಿ ಆ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿ
ಎಲ್ಲ ಮುಗಲಿಗೆ ಟೆಕ್ಕಿ ಹಾದಿ.
ಓಡಿ ಹೋಗಿ
ಮುಗಲಿಗೆ ಟೆಕ್ಕಿ ಹಾದಿ. ಆಗಿ ಆಗ ಆಗಿ ಆಗ ಆಗಿ ಆ.
ಮೊದಲ ನೀ ಯಾವ
ಕಾರಕ ಹೆಂಗ ಬಂದಿ?
ಹೇಳುವ
ಕಾರಕ ಹೆಂಗ ಬಂದಿ? ಆ.
ಹೆಣ್ಣು ಗಂಡು ಎರಡ
ಕಾಮ ಕೂಡಿದ ಮ್ಯಾಲ ಪ್ರೇಮಲಿಂದ ಬಂದಿ.
ಹಿಂದಗಡೆ
ಮೋಟರ್ದಾಗ ಬಂದಿ.
ಸಲ
ಸಂಗ್ರಹದಾಗ ಬಂದಿ. ಆಗಿ ಆಗ ಆಗಿ ಆಗ ಆಗಿ ಆ.
ಏ ಹೆಣ್ಣು ಗಂಡು ಎರಡ
ಕಾಮ ಕುಡಿದ ಮ್ಯಾಲ ಪ್ರೇಮಲಿಂದ ಬಂದಿ
ಹಿಂದಗಡೆ ಮೋಟ
ಡೊಳ್ದಾಗ ಬಂದಿ ಆಗಿ ಆಗ ಆಗಿ ಆಗ.
ಆಕಾರದಾಗ ಇದ್ದಿದ್ದಿಲ್ಲ
ನಿಮ್ಮ ತಂದೆ ಶಕ್ತಿ ಹೋಮ್ಯಾರೋ ಸಂಧಿ ಸಂಧಿ
ಸಂಧಿ ತಾಯಿ ಕಾಳು
ಸಂಧಿ ಸಂಧಿ ಆ.
ಏ ಎಂಟ ಪಾಲಿನ್ಯಾಗ
ಒಂಟ ಬಾಲದವ ಹೆಂಗೋ ಹೆಚ್ಚನಾದಿ ಹೆಂಗೋ ಹೆಚ್ಚನಾದಿ
ಆಗ ಪಜ ನಮ್ಮ ಮುಂದ ಹೆಂಗೋ
ಹೆಚ್ಚನಾದಿ ಆಗಿ ಆಗ ಆಗಿ ಆಗ.
ಏ ಎಂಟ ಪಾಲಿನ್ಯಾಗ ಒಂಟ
ಬಾಲದವ ಹೆಂಗೋ ಹೆಚ್ಚನಾದಿ ಹೆಂಗೋ ಹೆಚ್ಚನಾದಿ ನಾಲ್ಕು ಮಂದಿ ಹೆಂಗೋ ಹೆಚ್ಚನಾದಿ ಆಗಿ ಆಗ ಆಗಿ ಆಗ.
ಗಂಡ ಹಾಡೋರ್ ಅಂಗಡಿ ಬಾಬು ತಗದ ಹೇಳ ಬಾಳಿಗೇರಿ
ನಂದಿ ಹೋಗಿ ತೈಯ ಸೋದಿಯ ಹೋಗಿ ತೈಯ ಸೋದಿ ಆ.
ಬಾಳಿಗೇರಿ. ಏ ಸುದ್ದಿ ಕೇಳಿ ಸಾತಯ್ಯ
ಅಲ್ಗೋಡ ಹೊರಗ ಹಾಕ್ಯಾರ ಗೋದಿ ಹೊರಗ ಹಾಕ್ಯಾರ ಗೋದಿ ಹೊರಗ ಹಾಕ್ಯಾರ ಗೋದಿ ಆಗಿ ಆಗ ಆಗಿ ಆಗ.
ಗಂಡ ಹಾಡೋರು ನಗರಿ ಆತನ ಏ ಸುದ್ದಿ ಕೇಳಿ ಸಾತಯ್ಯ ಅಲ್ಗೊಂಡ
ಹೊರಗ ಹಾಕ್ಯಾರ ಗೋದಿ ನಾಲ್ಕು ಮಂದಿ ಹೊರಗ ಹಾಕ್ಯಾರ ಗೋದಿ ಹೊರಗ ಹಾಕ್ಯಾರ ಗೋದಿ ಆಗಿ ಆಗ ಆಗಿ ಆಗ.
ಗಂಡ ಹಾಡೋರು.
ಆ.
ಏನ್ ಹೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರ ಆಚಾರು? ಎಲ್ಲ ನನ್ನಿಂದ ಆಗೈತಾರ.
ಹಾ, ಅಡ್ಡ ಹೆಸರು ಯಾವ್ದು, ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು ಹೇಳ್ಯಾರ ನೋಡ್ರಿ.
ಏನಂತ ಹೇಳ್ತಾರಿ?
ಯಾವ ಪರಮಾತ್ಮನ ಊರ ಓಂಕಾರ, ಅವ್ರ ಅಡ್ಡ ಹೆಸರ ಪರತರ ಬ್ರಹ್ಮ, ಅವನ ಹೆಸರ ಪರಮಾತ್ಮ ಅಂತ ಹೇಳಿ ಬರ್ಬೇಕಾದ್ರ ಆತ್ಮ
ಓಂಕಾರ. ಹೌದ್ರಲ್ಲೇ? ಹಾ. ಹೌದು. ಕೇಳಿಸೋಲ್ದು.
ಏನತ್ರಿ?
ಮಾಯಕ್ ಬಿಟ್ಟು ದೂರ ನಿಂದಿರ್ತಾರ ನನಗ ಒಬ್ಬವಂಗ.
ಹಾ ಹಾ ಅವಂಗ
ನನಗ ಅಟ್ಟ ನಿಂದಿರ್ತ ನಾನ್ ದೂರ.
ಇರ್ಲಿ.
ಹಾ.
ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ ತಂಗಿ?
ಪರಮಾತ್ಮನ ಊರ ಓಂಕಾರ, ಅವನ ಅಡ್ಡ ಹೆಸರ ಪರತರ ಬ್ರಹ್ಮ.
ಹೌದಲ್ಲ? ಬ್ರಹ್ಮ.
ಮತ್ತ ಮೇಲಾಗಿ ಆತ್ಮ ರಾಮ ಅನ್ನವಂತ ಅವನ ಹೆಸರು ಐತೆತ.
ಏನಾಯ್ತ್ರಿ? ಹೌದು ಹೌದು ಹೇಳ್ತಾರಲೇ.
ಓಂಕಾರ ಊರ ಐತಿ ಅಂತ ಹೇಳಿ.
ಹೌದ್ರಿ.
ಬಾಗಪ್ಪಜ ಓಂಕಾರ ಅಂದ್ರ ಓಂ ಅನ್ನೋ ಶಬ್ದ ಎಲ್ಲ ಗಂಡ ಐತೆನ?
ಇಲ್ಲ ಇಲ್ಲ.
ಇಲ್ಲ, ಒಳಗ ನನ್ನ ಪಾಲ್ ಐತಿ ಅದ್ರಾಗ.
ಹೌದ್ರಲ್ಲ?
ಈಗ ಓಂ ಯಾವಾಗಾತು?
ಹಾ. ಯಾವಾಗ್ರಿ?
ಓದ್ ಮುಂದ ಒಂದು ಪೂಜೆ ಬಂದು ಕೂತ್ ಬಳಕ ಓಂ ಆತ.
ಆಯ್ತ್ರಲ್ಲ.
ಮಾ ಪೂಜಿನ ತಕೊಂಡ್ರೆ ನಾಯಿಗತ್ಲೆ ವಾವ್ ತನಕೋ ತಿರುಗು ಪಾಳಿ ಬರ್ತದ, ಅದು ಓಂ ಆಗಂಗಿಲ್ಲ.
ಏನಾಗ್ತೈತಿ? ಆಗುದಿಲ್ಲ ಇವ.
ಅಜ್ಜ ನಾ ಮುಂದ ಅದಾನೆ ಅಲ್ಲಿ.
ಹೌದಾ?
ನಾ ಮಗ್ಲಾಗದಾನೆ ಅಂಟ್ಲೆ ನಿನಗ ಓಂ ಅತ್ ನಾಮ ಬಂದೈತಿ.
ಬಂದೈತ್ರಿ.
ನಾನ ಇರ್ಲಿಕ್ಕಂದ್ರ ನೀ ಓಂ ಆಗ್ತಿದ್ದಿದ್ದಿಲ್ಲ.
ಆಗುದಿಲ್ಲ.
ಎಲ್ಲಿ ನೀನು ಓಂಕಾರ?
ಎಲ್ಲಿದು?
ಆ ಪೂಜೆ ಒಳಗ ಜಗ ಹುಟ್ಟ್ಯದ.
ಹೌದು ಹೌದವ್ವ.
ನನ್ನ ಪೂಜೆಯಾಗ ನೀ ಕೂತದಿ.
ಕೂತಾನು.
ಯಾರ ಮನ್ಯಾಗ್ರೆ ಹೋಗಿ ಕೂತ ಇದು ಮನಿ ಎಲ್ಲ ನಂದೈತಿ ಅನ್ಬೇಡ.
ಹಂಗ ಅನ್ಬೇಡ್ರಿ ಅಜ್ಜ.
ಆ ಮನಿನ ನಂದೈತ್ರಿ ಈ ಬಾಗಪ್ಪಜ್ಜ.
ಹೌದು ಹೌದ್ರಲ್ಲೇ.
ಕೂತಾರ ಹೆಂಗ್ ನೋಡ್ರಿ?
ಹಾ, ಹೆಂಗ್ ಕೂತಾರು?
ಹಿಂಡಲಗಜಿ ಅದನ್ನ ಕೈದಿನ ಬಿಡಿಸ್ಕೊಂಡು ಬಂದಾಗ ಆಗ್ಯದ.
ಏ, ಚಲೋ ಕೂತಾರ ತಗೋ.
ಅದಕ್ಕೆ ಈಗೇನ್ ಹೇಳತ್ತಾರು?
ಏನಂತ ಹೇಳ್ತಾರ್ರಿ?
ಪರಮಾತ್ಮಗ ತಾಯಿ ತಂದೆ ಯಾರ?
ಹಾ.
ಅವಂಗ ಯಾರ ಹೆಸರಿಟ್ಟಾರತ್ ನಾವ್ ಕೇಳಿದಾಗ, ಅವಂಗ ಹೆಸರಿಡವ್ರು ಯಾರು ಇದ್ದಿದ್ದಿಲ್ಲತ್ತ.
ಏನ್ ಹೇಳ್ತಾರ್ರಿ? ಹಾ, ಯಾರು ಇದ್ದಿದ್ಲತ್ತ.
ಪರಮಾತ್ಮ ಹೆಸರಿಡವ್ರು ಯಾರು ಇದ್ದಿದ್ದಿಲ್ಲ.
ಹಾ.
ಅವನ ಕೈಯ ಕಾಲ ಛಾಯ ಬಿತ್ತತ್ತ.
ಹಾ, ಛಾಯಾ ಬಿಟ್ಟತ್ತ.
ಛಾಯ ಬಿದ್ದ ಬಳಕ ಇವೇನದಾವಲ್ಲ ಪಂಚತತ್ವ ಆಗ್ಲಿ, ಯಾರ ಶಾಸ್ತ್ರ ಆಗ್ಲಿ, 18 ಪುರಾಣ ಆಗ್ಲಿ, ಇವೆಲ್ಲ ಅವಾಗ ಪರಮಾತ್ಮ ಶಿವ ಶಂಕರ ಅಂತ ಕೂಗ್ಯಾವತ್ತ.
ಹಾ. ಹಾ. ಹಾ, ಹೇಳ್ತಾರಿ.
ಅವನ ಛಾಯಾ ಬಿದ್ದ ಬಳಕ ಅವಂಗ ನಾಮ ಬಂದತಿ ಅಂತ ಹೇಳ್ರಿ.
ಹಾ, ಹೇಳಿದ್ರಿ.
ಛಾಯಾ ಏನ ಹೆಣ್ಣು ಏನ ಗಂಡು?
ಏ, ಛಾಯಾ ಅಂಬುದು ಹೆಣ್ಣೈತಿ.
ಛಾಯಾ ಹೆಣ್ಣಿತ್ತಂದ್ರ ಬಾಗಪ್ಪಜ್ಜ ನಿನ್ನ ನೋಡಿ ಹೆಸರು ಬಂದಿಲ್ಲ.
ಇಲ್ಲ.
ನನ್ನ ಛಾಯಾ ನೋಡಿ ನಿನಗೆ ಹೆಸರು ಕರೆದಾರ.
ಹೌದು ಹೌದವ್ವ.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ಅದ್ವೈತ.
ಹಾ.
ಇದೆಲ್ಲ ರೂಪ ಬೇಕ.
ಬೇಕಲ್ಲ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ಐತಿ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ರೂಪ ಐತಿಲ್ಲ.
ಆ ರೂಪ ಅಂದ್ರ ನಮ್ಮ ಹೆಣ್ಣಿನ ಸ್ವರೂಪ ಐತಿ.
ಸಾಕ್ಷಾತ್ ಹೌದು ಹೌದವ್ವ.
ನನ್ನ ಬಿಟ್ಟು ಕಡಿಯಾಕೇನಿಲ್ಲ.
ಹಾ, ಇಲ್ಲ.
ಎಲ್ಲ ಇಲ್ಲೇ ಐತಿ.
ಏ, ನಮ್ಮ ಒಳಗ ಐತಿ.
ಅದಕ್ಕೆ ಕವಿಗಳು ಏನ್ ಕೇಳತ್ತಾರ ಬಾಳಗಿರಿ ಅಪ್ಪನ ವಸ್ತಾದ್ರು?
ಏನಂತ ಕೇಳ್ತಾರವ?
ದೇವರ ದೊಡ್ಡವ ದೇವ್ರ ಅದಾನು ಅಂತ ನೀವ್ ಹೇಳ್ತೀರಿ.
ಹೌದ್ರಿ.
ಅದಕ್ಕೆ ಕವಿಗಳು ಬೇರೆ ಕೇಳ್ತಾರಿಪ್ಪ.
ಏನಂತ ಕೇಳ್ತಾರ್ರಿ ಗುರುಗಳು?
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ.
ಉತ್ಪನ್ನಾತೋ. ಹೌದುವಾ.
ಪಾಪ ಪುಣ್ಯ ಜೋಡ ಬರಿದು ಶಿವಗ
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದೆತ್ತೋ
ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ
ದೋಷ ಅಲ್ಲೇನ ತಮ್ಮ ದೋಷ ಅಲ್ಲೇನ?
ಏ ಗಜಾಸುರ ದೈತ್ಯನ ಮರಣ
ಮಾದೇವ್ಯಾಕ ತಗೊಂಡ ಪ್ರಾಣ. ಹೌದವ.
ಏ ಪರರ ಹತ್ಯೆ ಮಾಡುದ ಆತಗ ನಿನ್ನ ಲೋಕನಾಥ ಮಾಡೋ ಕೃತ
ಪಾಪ ಅಲ್ಲೇನ? ರೀತಿ ಹೌದೇನ? ನಿಮ್ಮ ಜಾತಿ ಹೌದೇನ? ಹಾಗೆ ಆಗ, ಹಾಗೆ ಆಗ, ಹಾಗೆ
ನಿಮ್ಮ ಲೋಕನಾಥ ಮಾಡೋ ಕೃತ ಅವನ ಜಾತಿ ಹೌದೇನ?
ರೀತಿ ಹೌದೇನ? ನಿಮ್ಮ ಜಾತಿ ಹೌದೇನ? ಹಾಗೆ ಆಗ, ಹಾಗೆ ಆಗ, ಹಾಗೆ
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ.
ಹೌದವ್ವ.
ಹೇ ಸವಿ ಹತ್ತಿ ತಿಂದಂಗಲ್ಲೋ
ಬಾಳೆಯ ಹಣ.
ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನಿ ನಿಮ್ಮ
ನಿಲ್ಲ ಸಾಂಬನ.
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರ ಆತುರ ಹೆಸರೇನ?
ಇದರ ಏನೇನ ತಮ್ಮ ಹೆಸರ ಏನೇನ ಅಜ್ಜ ಹೆಸರ ಏನೇನ.
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ
ಬರುವ ಹೊಂಟ. ಹೌದವ್ವ.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಇದರ ಜವಾಬ್ ಹೇಳೋ ಸಭಾದಾಗ.
ಉತ್ಪನ್ನ. ಹೋದಾಗ ಯಾಕ ಅನುಮಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಇದರ ಜವಾಬ್ ಹೇಳಿ ಸಭಾದಾಗ.
ಯಾಕ ಅನುಮಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಮೊದಲಾದಿ ನಾರಾಯಣಗ ಆಲದಿಯಲ್ಲಿ
ಯಾವ್ದಾರೇತು? ಹೌದವ್ವ.
ಏ ಆಧಾರಿಲ್ಲದ ಯಾವ ದೇವ್ರ
ಅಂತರ ನಿಂತಾನ.
ನಿಮ್ಮ ನಾರಾಯಣಗ ನಾರದ ಮುನಿ
ಗುರುವ ಅಲ್ಲೇನ.
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಓಡಿ
ವಾದ್ರು ಒಂದಿನ ತಮ್ಮ ವಾದ್ರು ಒಂದಿನ.
ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ
ನಾರದ ಮುನಿ. ಹೌದಲ್ಲ.
ಏ ಜಾರ ಕರ್ಮಕ ಗುರಿಯಾಗೋದ ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಏನ ಕಾರಣ? ಸಾಟಿ ಮಕ್ಕಳನ ಹಾಗೆ ಆಗ ಹಾಗೆ ಆಗ ಹಾಗೆ.
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಸಾಟಿ ಮಕ್ಕಳನ ಹಾಗೆ ಆಗ ಹಾಗೆ ಆಗ ಹಾಗೆ.
ಪಾರ್ವತಿ ಮಗ
ಗಣಪತಿ ಮಗ ಗಣಪತಿ ಗಣಪ ಮಗ ಗಣಪತಿ. ಆ
ಅವಂಗ ತಂದಿ ಯಾವ
ಅಗುಪತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಎಂತ ತಾಯಿ ಹಡದಳ
ಪತಿವರತಿ ಹರಳು ಪತಿವರತಿ ಪತಿವರ ಹರಳು ಪತಿವರತಿ. ಆ
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ
ಸಂಗ ಜ್ಯೋತಿ ಆಗೆ ಆಗ ಹಾಗೆ ಆಗ ಹಾಗೆ.
ಏ ರೊಕ್ಕದ ಆಸೆಕಾಗಿ
ಸಿಕ್ಕಂಗ ಒದ್ರ ಬೇಡ ರೊಕ್ಕ ಗಾಸೆಗಾಗಿ ಸಿಕ್ಕಂಗ ಒದ್ರ ಬೇಡ.
ಹೌದ.
ಏನ್ ಕೇಳತ್ಯಾರು?
ಏನಂತ ಕೇಳ್ತಾರವ?
ದೇವರ ದೊಡ್ಡವದಾನ ಅಂತ ಹೇಳಿ ಬಾಗಪ್ಪಜ್ಜ ಹೇಳತ್ಯಾರ.
ಹೇಳ್ತಾರಿ.
ದೇವರ ದೊಡ್ಡವದಾನ, ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ.
ಹಾ. ಕೊಟ್ಟಾನಂತ.
ದೇವರ ಕುಡುದಗದ ಆಟ ಮಾಡ್ಬೇಕಾಗಿತ್ತಲ್ಲ.
ಹಾ, ಮಾಡ್ಬೇಕಾಗಿದ್ರಲ್ಲ.
ಹೊಳ್ಳಿ ಜೀವ ಹೊಡಿದಗದ ಯಾಕೆ ಮಾಡ್ತದ ದೇವ್ರ?
ಯಾಕೆ ಮಾಡ್ತೀರಿ ದೇವ್ರ?
ಆ?
ಈ ದೇವ್ರ.
ಒಂದ್ ಶಿಶು ಹತ್ಯ, ಒಂದ್ ಗೋ ಹತ್ಯ, ಒಂದ್ ಸ್ತ್ರೀ ಹತ್ಯ.
ಹೌದಲ್ಲ.
ಮಹಾಪಾಪ ಅಂತ ಹೇಳ್ತಾರ.
ಖರೆ ಐತವ.
ಆದಿಶಕ್ತಿ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತ ಹೋದಾಗ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ಮಾಡಿ ಬಾಕಲ್ ಹೊರ ಕುಣಿಸಿದಾಗ ತ್ರಿಕಾಲ ಜ್ಞಾನಿ ಪರಮಾತ್ಮ ಇದ್ದಪ್ಪ ನೀನು.
ಹಾ. ಹೋದಾಗ ಅವಾಗ ಏನೈತವ? ಆ ಹಿಂದಿನ ಮುಂದೆ ಎಲ್ಲ ತಿಳಿತಿತ್ತಲ್ಲ.
ಹಿಂದಿಂದ ಮುಂದಿಂದ ಎಲ್ಲ ತಿಳಿತಿತ್ತ.
ಹೌದು.
ಮತ್ತ ಹೊಳ್ಳಿ ಮನೆಗೆ ಬಂದ ಬಳಕ ನನ್ನ ಹೆಣ್ತಿದನ್ನು ತಯಾರು ಮಾಡಿಟ್ಟಾಳು, ಇದು ನನ್ನ ಮಗ ಐತೆ ತಿಳಿದು ಹೊಡೆದೇನು ತಿಳಿಲಾರ್ದ ಹೊಡೆದೇವ?
ಹಾ. ಹೆಂಗ್ ಹೊಡೆದ್ರಿ ಅಜ್ಜ?
ಶಿಶು ಹತ್ಯೆ ಮಾಡಬಾರ್ದಲ್ಲ ನೀನು.
ಮಾಡ್ಬಾರ್ದಲ್ಲ.
ಶಿಶು ಹತ್ಯೆ ಮಾಡ್ರವಂಗ ದೇವ್ರಲ್ಲಕ ಬರಂಗಿಲ್ಲ.
ಬರುದಿಲ್ಲ ಇವ.
ದೆವ್ವ ಅಂತ ಹೇಳಿ ಕರಿತಾರಪ್ಪ.
ಖರೆ ಐತ್ರಲ್ಲ.
ಶಿಶು ಹತ್ಯೆ ನಿನ್ನ ಕೈಲಿ ಹೆಂಗಾತ?
ಹಾ, ಹೆಂಗ್ ಮಾಡಿದ್ರಿ ನೀವು?
ತ್ರಿಕಾಲಜ್ಞಾನಿ ಪರಮಾತ್ಮ.
ಹೌದಲ್ಲ.
ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ ಬಾಗಪ್ಪಜ್ಜ.
ಹಾ.
ಪಾರ್ವತಿ ಕೈಯಾಗ ಸಿಕ್ಕ ಪಗಡಿ ಆಟದೊಳಗೆ ಇದ್ದದೆಲ್ಲ ಸೋತು ಕೂತಾರಿಕಿ ಕೈಯಾಗ.
ಸಿಕ್ಕು. ಪರಮಾತ್ಮ.
ಪರಮಾತ್ಮ.
ಖರೆ ಐತಲ್ಲ.
ಮದರಿ ಪರಮಾತ್ಮ ನಮ್ಮ ಕೈಯಾಗ ಎಲ್ಲ ಸೋತಾರಿ.
ಸೋತಾರ್ಲೆ.
ಅವಟ ಡಮರ ಎಲ್ಲ ಸೋತಾನ.
ಸೋತಾನ.
ಅವಟ ಅರ್ಧ ಸೋತಾನ.
ಹಾ ಹಾ.
ಇಂದ ಹೋಗ್ಕೊಡ್ದ ಸಂಕ ಊರಾಗಿಂದ.
ಹಾ, ಏನಾತ್ರಿ?
ಇವ್ರಟ್ ಪೂರ ಕೊಡ್ತಾರ ನೋಡಕ್ಕೆ, ಅವ್ರ ಅರ್ಧ ಕೊಟ್ಟನು, ಇವ್ರಟ್ ಪೂರ ಕೊಡ್ತಾರೋ.
ಬಾಗಪ್ಪಜ್ಜ.
ಹಾ, ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೌದಾ?
ಪರಮಾತ್ಮ ನೀನು ದೊಡ್ಡವ ಇದ್ದೆ ಅಂದ್ರ ಒಬ್ಬ ಇದ್ದ ಪರಮಾತ್ಮ ಅಂತ ಹೇಳ್ತಿ.
ಹಾ ಹಾ. ಹಾ, ಹೇಳ್ತಾರ್ರಿ.
ನೆತ್ತಿಯಾಗ ಯಾಕೆ ಜಾಗ ಕೊಟ್ಟದ ಆಕಿಗೆ ಇಳಸಕಿನ ತೆಳಗಿಂದ?
ಹಾ, ಗಂಗವನ ಜಡಿ ಒಳಗ ಗುಣಸ್ಕೊಂಡಲ್ಲ.
ನೀವು ಒಬ್ಬ ಅದಿ.
ಹಾ.
ಅಖಂಡ ಅದ್ವೈತ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ನೀ ಒಬ್ಬನ.
ಹೌದವ.
ಒಬ್ಬನ ಇದ್ದ ಒಬ್ಬ ಇರ್ಬೇಕಾಗಿತ್ತಲ್ಲ.
ಹೌದ್ ಹೌದ್ರಲ್ಲ.
ನಿನಗೆ ಯಾಕೆ ಬೇಕಾಗೈತಿ ಮಾಯಾ?
ಯಾಕೆ ಬೇಕಾಗಿದ್ದಿದೆ?
ಮಾಯಾ ಕಾಯ ವಾಚ ಇದ ಸಂಸಾರ ಅನ್ನುವಂತ ಜಿನಗಾನಿ ದೇವ್ರಿಗೆ ಇರಬಾರ್ದ.
ಹಾ. ಹೌದ್ ಹೌದ್ರಲ್ಲ.
ಅಂದ್ರ ದೇವ್ರಾಗ್ಲಕ್ಕ ಬರ್ತೈತಿ.
ಖರೆ ದೇವ್ರ ಅವು.
ಇವು ದೇವ್ರುಗಳು ಇವ್ರು ಬೇರೆ ರೀ.
ಇವು ಎಂತ ದೇವ್ರ?
ಇವ್ರು ಒಂದೊಂದು ಹೆಂಡ್ರ ಮಾಡ್ಕೊಳ್ಳೋದು ಬಿಟ್ಟು ಕೊಡ್ಕಿಸಿಂದ ಮಂದಿ ಹೆಂಡ್ರ ಮೇಲೆ ಮನಸ್ಸು ಮಾಡ್ಕೋತ ಹೇಳವ್ರು ಇವ್ರು ಒಂದ್ ದೇವ್ರ.
ಇವು ಒಂದೊಂದ್ ದೇವ್ರ ಚಲೋ ಅದ ದೇವ್ರ. ಹಂಗ್ಯಾಕ ಓ ಮಸ್ತ.
ಏದದ ಒಂದ ಹೆಂಡ್ರನ್ನ ಬಿಡುದ ಈ ಕಡೆ, ಮತ್ತೊಂದು ಹೆಂಡ್ರ ಮೇಲೆ ಮನಸ್ಸು ಮಾಡ್ಕೋತ ಹೇಳೋದ.
ಹಾ. ಏ, ಹಂಗ್ ಮಾಡ್ತಾರ.
ಸುಳ್ಳು ಹೇಳೋ ಮಾತಲ್ಲ ಬಾಗಪ್ಪಜ್ಜ.
ಖರೆ ಇದ್ದಿದ್ದ.
16,000 ಗೋಪಿಕಾಸ್ತ್ರೀಯರು ನಡೆದಿದ್ರೆ ನಿಮ್ಮ ನಾರದ ಸುಮ್ಮ ಕುಂಡ್ರಲಿಲ್ಲ.
ಹಾ, ನಡೆದಿವಾಗ ಏನ್ ಮಾಡ್ತಿದ್ದ? ಕೊಂಡ್ರಲಿಲ್ಲ.
ಇದ್ರೊಳಗಿಂದ ಒಂದ್ರೆ ಕೂಡ ನನಗತ್ತ ಕೇಳ್ತಿದ್ದ.
ಹಾ, ಪರಮಾತ್ಮ ಕೇಳ್ತಿದ್ದಲ್ಲ ಇವ ನಾರದ.
ಯಾಕ ಹಗ್ಗತ್ತಿನ ಚಟ ಐತೆ ನಾ ಒಳಗ ಜರ ಜರ ದೇವ್ರುಗಳಿಗೆ.
ಖರೆ ಐತಲ್ಲ, ಹಗ್ಗತ್ತಿತ್ತಾರ.
ಮಾಡಬಾರ್ದಲ.
ಮಾಡ್ಬಾರ್ದಲ್ಲ.
ಮತ್ತೊಬ್ರ ಹೆಂಡ್ರ ಮೇಲೆ ನೋಡು.
ಹಾ ಹಾ.
ಬಾಗಪ್ಪಜ್ಜ ಮಾಡೋದಾಗದ ಹೆಂಗಾಗ್ಲಾಯ್ತು ಗೊತ್ತೇನ್ರಿ?
ಹೆಂಗ್ ತಂಗಿ?
ಯಾರ ಹೊಲದಾಗ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸ್ಬೇಕನ್ನತ್ಯಾರ ಅವ್ರು.
ಏ, ಹಂಗ್ ಮಾಡ್ಬೇಡ್ರಿಪ್ಪ.
ನೀವು ಗುಬ್ಬಿ ಹಾರಿಸ್ರಲ್ಲಿ ಯಾಕೆ ಕೆಲಸ ಕೊಡಂಗಿಲ್ರಿಪ್ಪ?
ಪಿಟೀಲ್ ಮಾಸ್ತರ್ ಹಂಗ ಕೊಡಂಗಿಲ್ಲ.
ಅದಕ್ಕ ಈಗ ಮತ್ತೊಂದ್ ಮಾತು ಹೇಳ್ಯಾರ.
ಮತ್ತೇನ್ ಹೇಳ್ತಾರ್ರಿ?
ಏಕ ಅಲ್ಲಾನದಿಂದ ಲೋಕ ಹುಟ್ಟ್ಯದ.
ಹಾ ಹಾ ಹೇಳ್ಯಾರಲ್ಲ.
ದುಸರಾ ಕ್ಯಾಬಿ ನೈ.
ಕ್ಯಾಬಿನಿ ಅಂದಾನ.
ಆ ಏಕ ಅಲ್ಲಾನದಿಂದ ಲೋಕ ಹುಟ್ಟೈತಿ.
ಹಾ.
ದೇವರು ಒಬ್ಬ, ನಾಮ ಹಲವು.
ಕರೆ ಕರೆ ಐತಿ.
ನೀನ ಕೇಳಿ ಬಾಗಪ್ಪಜ್ಜ, ಹೊಳ್ಳಿ ನಿನಗ ಒಂದ್ ಮಾತು ಕೇಳ್ತನೋ.
ಕೇಳ್ರಲ್ಲ.
ದೇವರು ಒಬ್ಬ ಇದ್ದೆ ಅಂದ್ರ ಒಂದ ತರ ಪೂಜೆ ಆಗ್ಬೇಕಲ್ಲ ನಿನಗ.
ಆಗ್ಬೇಕ್ರಿ.
ಡಬಲ್ ಪೂಜೆ ಯಾಕಾಗ್ತಾವ?
ಯಾಕಾಗ್ತಾವು?
ಅಲ್ಲಾನು ನೀನ, ಪರಮಾತ್ಮನು ನೀನ.
ಹಾ. ನೀನರ್ಲೆ.
ಪರಮಾತ್ಮನ ಗುಡಿ ಒಳಗ್ ಹೋಗ್ಬೇಕಾದ್ರ ಗಂಟಿ ಬಡದ ಒಳಗ್ ಹೋಗ್ಬೇಕ.
ಹೌದ್ರಲೆ.
ಅಲ್ಲನ ದರ್ಗಾದಾಗ ಹೋಗ್ಬೇಕಾದ್ರ ಗಂಟಿಲ್ಲ.
ಇಲ್ಲ.
ಅವನು ನೀನ, ಪರಮಾತ್ಮನು ನೀನ, ಅಲ್ಲಾನು ನೀನ.
ಹೌದಲ್ಲ.
ಮದ್ರಿ ಬಾಗಪ್ಪಜ್ಜ, ನೀನು ಅವನ.
ಅವನುರ್ಲೆ.
ನಿನ್ನ ಗುಡಿಯಾಗ ಬರ್ಬೇಕಾದ್ರೆ ಯಾಕ ಗಂಟೆ ಐತಿ?
ಹಾ.
ದರ್ಗಾದಾಗ ಹೋಗ್ಬೇಕಾದ್ರೆ ಯಾಕ ಗಂಟಿಲ್ಲ?
ಇಲ್ಲ.
ಮತ್ತ ಇವನು ಪೂಜೆ ಮಾಡ್ಬೇಕಾದ್ರೆ ಮೂರ್ ಎಳಿ ಬಿಲ್ವ ಪತ್ರಿ ಬೇಕ.
ಹೆಂಗ್ರಿ? ಬೇಕರ್ಲೆ.
ಮನಿ ಮ್ಯಾಲ ವಿಭೂತಿ ಪಟ್ಟ ಬೇಕ.
ಹೌದ.
ಒಂದ್ ಹರಿನಾಮ ಬೇಕ.
ಬೇಕ್ರಲ್ಲ.
ಇದು ಪರಮಾತ್ಮನ ಗುಡಿಯಾಗ.
ಹೌದು ಹೌದು.
ಇನ್ನು ಅಲ್ಲನ ದರ್ಗಾದಾಗ ಹೋಗ್ಬೇಕಾದ್ರೆ ಮ್ಯಾಗ ಒಂದು ಗಲಿ ಹಾಕ್ಬೇಕ.
ಅಲ್ಲಿ ಹೆಂಗ್ರಿ? ಹಾಕಬೇಕಲ್ಲ.
ಈ ಕಡೆ ಊದಿ ಎಬಸ್ಬೇಕ.
ಹೌದು.
ಮತ್ತ ಮ್ಯಾಲ ನವಿಲಗಿರಿ ಪಂಕಲೆ ಮೈ ಎಲ್ಲ ಬಡ್ಕೋಬೇಕ.
ಹೌದು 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 ಹೌದು.
ನಿನಗ ಪೂಜೆ ಯಾಕೆ ಹಿಂಗ? ನಿನಗ ಯಾಕೆ ಪೂಜೆ ಹಿಂಗ?
ಯಾಕಪ್ಪ ನಿಮ್ಮಲ್ಲಿ ಹಿಂಗ ಯಾಕೆ ಬತ್ತ?
ಏನ ಭಕ್ತರ ಫರಕ್ ಆಗ್ಯಾರಿಯೋ?
ಹಾ.
ಏನ ದೇವ್ರ ಫರಕ್ ಆಗ್ಯಾವ?
ಕರೆ ಐತ್ರಲ್ಲ.
ಬಂದ್ ಹೇಳ ಬಾಗಪ್ಪಜ್ಜ, ಏ ಕಲ್ಯಾಣದಿಂದ ಲೋಕ.
ಹೌದು ಹೌದು.
ಅವಂಗ ನಮ್ಮ ಬಾಗಪ್ಪಜ್ಜಾಗ ಬಹುಶಃ ಇಳತು ಬಂದಂಗ ತಿಳುತು ಬರ್ತೈತಿ.
ಹಾ.
ಈಗ ಹೊಳ್ಳಿ ತಿರುಗಲಾಯ್ತೈತಿ, ಯಾರಿಗ್ ಗೊತ್ತ ಸುದ್ದಿ?
ಹಾ, ಹೇಳಕ್ ಬರುದು ಹಂಗ ತಳ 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 ಹೊಳಿತೈತಿ. ಹಾ.
ಬಿಡತಿಯ ಕಚ್ಚಲಾಕ ಬರ್ಲಾಕತ್ತದ.
ಹೌದು.
ಎತ್ತಿ ಒಗಿತಿಯ ಸತ್ತ ಹೋಗ್ತಾನ.
ಕರೆ ಐತ್ಲ.
ಇದು ತಿಳಿವಾತ ನನಗ.
ಹೌದು ಹೌದ.
ಅದಕ್ಕೆಪ್ಪ ಬಾಳ ಹೇಳತ್ಯಾರ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ.
ಏನಾಯ್ತ್ರಿವ? ಹೌದು.
ಬಾಗಪ್ಪಜ್ಜ, ನನ್ನ ಬಿಟ್ಟು ಕಡ್ಯಾಕ ನಿಂತ ಕೆಲಸ ಮಾಡ.
ಮಾಡ್ರಿಪ್ಪ, ನಾಲ್ಕು ಮಂದಿ ನೋಡುನು.
ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಹೆಣ್ಣ.
ಹಾ. ಕರೆ ಐತಿವ.
ಇದನ್ನ ಸುತ್ತಕೊಂಡದಿಯೋ ಏನ್ ಇದನ್ನ ಬಿಟ್ಟು ಕಡ್ಯಾಕ ನಿತ್ತದಿಯೋ?
ಹಾ. ಹಾ, ಇದನ್ನ ಬೇಕಾಗಿತ್ ನಮಗ.
ರಕ್ತ ಮಾಂಸ ಚರ್ಮ ರೋಮ ಬಿಟ್ಟದಿಯೋ ಏನ್ ಇದನ್ನ ಸುತ್ತಕೊಂಡದಿಯೋ?
ಹಾ. ಕರೆ ಐತ್ರಲ್ಲ, ವಿಷಯ ಕೇಳೋದು ಹೌದು.
ಅದಕ್ಕೆ ಈಗೇನ್ ಹೇಳತ್ತಾರೋ?
ಏನಂತ ಹೇಳ್ತಾರೆ ಅವ್ವ?
ನಾಲ್ಕು ಯುಗದಾಗಿಲ್ಲ ಹೆಣ್ಣ ಈಚಿ ಕಡೆ ಹುಟ್ಟ.
ವೇದಾಂತ. ಹೌದಾ?
ಏ ಯಾವ ಋಷಿ ಬರದು ಇಂತ ಅಡಮುಟ?
ಅಡಮುಟ ಪುರಾಣ.
ಸರ್ವ ದೇವ್ರೆಲ್ಲ ಶಕ್ತಿಯಿಂದ ಆಗ್ಯಾರ.
ಬನ.
ಲಕ್ಷ್ಮಿ ಝಲರಿ ಒಳಗ ಲಿಂಗ ಮೂಡುದ
ಏನ ಕಾರಣ ಮುತ್ಯ, ಏನ ಕಾರಣ ಹುಡುಗ, ಏನ ಕಾರಣ?
ಅಲ್ಲಿ ಏನ ಕಾರಣ? ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನೋ ಗಂಡ
ದೇವ್ರ. ಹೌದಲ್ಲ.
ಏ ಬಟ್ಟ ಮಾಡಿ ತೋರಿಸ ಅಜ್ಜ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳೆ.
ಏನ ಗುಣ ಬಗಳು ಫಲವೇನ ಹಾಗೆ ಆಗ ಹಾಗೆ ಆಗ ಹಾಗೆ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳೆ.
ಬಗಳು ಫಲವೇನ ಹಾಗೆ ಆಗ ಹಾಗೆ
ಬ್ರಹ್ಮ ವಿಷ್ಣು ಮಹೇಶ್ವರ್ಗ ಗರ್ವ ಬಂದ ಹೊಂಟ.
ಬಳಿಕ ಏನಾಯ್ತವ?
ಏ ಸತ್ವ ತಗೋಬೇಕಂದ್ರ ನಮ್ಮ
ಅನುಸೂಯನ
ಇವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿ.
ಮಂದಿನ
ಕೂಸ ಮಾಡಿ ಆಡಿಸೋಳ ದೇವರ ಸತ್ವ ಉಳಿತ ನಿಮಗ ಉಳಿತೇನ?
ಉಳ್ದ ಅಲ್ಲೇನ ಹುಡುಗ ಉಳ್ದ ಅಲ್ಲೇನ ಅಜ್ಜ ಉಳ್ದ ಅಲ್ಲೇನ.
ಏ ಹಿಂದಾದ್ರೂ ಯಾವ ದೇವರ ರೀತಿಲಿ ನಡೆದಾನ, ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು
ಬಿಟ್ಟಿಲು ಬೆನ್ನ ಆಗ
ಮಾಡಿದ ಕರ್ಮ ದೇವರಿಗೆ
ಯಾರಿಯಾರು ಬಿಟ್ಟಿಲು ಬೆನ್ನ ಆಗ
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ
ಆದ್ರು. ಹೌದವ.
ಏ ಮಂತ್ರದಿಂದ ಹುಟ್ಟಿಸ್ಯಾಳ ಮುಂದ
ದತ್ತಾತ್ರೇನ
ಮೂರ ತಲಿಯಾಗುದು ದತ್ತಾತ್ರೇಯಿಗೆ
ಏನ ಕಾರಣ?
ಹಿಂಗ ಶತಕೋಟಿ ಬರದ ಇಟ್ಟ ರಾಮ ಹೇಳೋ ರಾಮಾಯಣ.
ರಾಮಾಯಣ ಹುಡುಗ ರಾಮಾಯಣ.
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯ.
ತೇದ. ಹೌದವ್ವ.
ಏ ನಿತ್ಯ ಊಟ ಮಾಡುತ್ತಿದ್ದ ಕರ್ಮ ಭೋಜ ಬಬ್ರುವಾನ ಯಾಕ ಹೊಡೆದು ತನ್ನ
ಭೋಜನ ಪರ್ವತದಿಂದ ಕಾಸು ತಂದಿನ ಹಾಗೆ ಆಗ ಹಾಗೆ ಆಗ ಹಾಗೆ.
ಬಬ್ರುವಾನ ಯಾಕ ಹೊಡೆದು ತನ್ನ
ಕಾಸು ತಂದಿನ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಕೇಳ್ತಾರಪ್ಪ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ನಾಲ್ಕು ಯುಗದಾಗಿಲ್ಲ ಹೆಣ್ಣ ಈಚೆ ಕಡೆ ಹುಟ್ಟ್ಯಾಳಂತಿ.
ಹೌದಲ್ಲ?
ಯಾವ ಪುರಾಣ ಹಿಂಗ ಯಾವ ಬರ್ದಿಟ್ಟಪ್ಪ ಪುರಾಣ?
ಇಂಥ ಅಡಮುಟ ಪುರಾಣ ಖರೆ ಐತ್ರಿ.
ಹಡಮುಟ್ಟ ಪುರಾಣ. ಮತ್ತ ಎಲ್ಲ ನನ್ನಿಂದ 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 ಅಂತ ಹೇಳ್ತಿ ಬಾಗಪ್ಪಜ.
ಹ. ಹೌದ್ರಿ.
ಪರಮಾತ್ಮ ದೊಡ್ಡವ.
ಹ.
ಪರಮಾತ್ಮ ಅಂದ್ರ ಜಗತ್ತಿನೊಳಗ ತುಂಬಿ ತುಳುಕ್ಯಾನ ಒಮ್ಮೆ ಹೇಳ್ತೀರಿ, ಒಮ್ಮೆ ಆತ್ಮ ರಾಮನೇ ಪರಮಾತ್ಮ ಒಮ್ಮೆ ಹೇಳ್ತೀರಿ.
ಹೇಳ್ತಾರು. ಹೌದ್ ಹೌದ್ರಲ್ಲ, ಎರಡು ತರ ಹೇಳವ್ರ.
ಇದು ಎದರಾಗೈತಿದ ಆತ್ಮರಾಮ?
ಎದ್ರಾಗ ಐತ್ರಿ.
ಈ ಆತ್ಮ ಇರೋದು ನನ್ನಲ್ಲಿ, ಇದು ನಿನ್ನಲ್ಲಿ ಅಲ್ಲ.
ಹೌದ. ಇಲ್ಲ.
ಬಾಗಪ್ಪಜ್ಜ, ನೀನು ನನ್ನಲ್ಲಿ ಬಂದದಿ.
ಹೌದ್.
ನನ್ನ ಒಳಗ ನೀ ಅದಿ ವಿನಃ ನಿನ್ನ ಒಳಗ ನಾ ಇಲ್ಲ.
ನಾವಿಲ್ಲ.
ನನ್ನ ಅಧೀನದೊಳಗ ನೀ ಅದಿ, ನಿನ್ನ ಅಧೀನದೊಳಗ ನಾ ಇಲ್ಲ.
ಖರೆ ಐತ್ಲ. ನಾವಿಲ್ಲವ.
ಆ ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳ್ತೀರಿ.
ನಾವಿಲ್ಲ ಇಲ್ಲ. ಹೇಳ್ತಾರಿ.
ಪರಮಾತ್ಮ ಎಲ್ಲಿ ಅದ ನಾವ್ ಯಾರಿಗೆ ಕಂಡನಂದಾಗ, ಅನುಭವದಿಂದ ಇದ್ದವರಿಗೆ ಮಾತ್ರ ಪರಮಾತ್ಮ ಸಿಗ್ತಾನತ್ತ.
ಹಾ, ಏನ್ ಹೇಳ್ತಾರಿ? ಹ್ಞೂ.
ಮೊದಲ ಅವನ ತ್ಯಾಕ ಅನುಭವ ಇರ್ಬೇಕತ್ತ.
ಹಾ.
ಅನುಭವ ಯಾವಾಗ ಆಗ್ತತಿ?
ಯಾವಾಗ ಯಾವ?
ಅನುಭವ ಆಗ್ಬೇಕಾದ್ರ ಮೊದಲು ಅರು ಬರ್ಬೇಕ.
ಅವರು ಬೇಕಿಲ್ಲ.
ಅರು ಬಂದ ಮ್ಯಾಲ ಅನುಭವ ಆಗ್ತೈತಿ.
ಹೌದಲ್ಲ.
ನಿನಗ ಅರು ಬರೋಕ್ಕಿಂತ ಮೊದಲ ಅವಾಗ ನಿನಗ ನಾನಾ ಗುರು.
ಹೌದು, ತಾಯಿನ ಗುರುಲೇ.
ತಾಯಿ ಗುರು.
ಹೌದಾ.
ನಾನು ಕೈ ಒಳಗ ಸಾಲಿ ಕಲಿತ ಮ್ಯಾಲತ್ತ ನಿನಗ ಅರು ಬತ್ತ.
ಬತ್ತಲ.
ಆಮ್ಯಾಲ ಅನುಭವ ಚಾಲು ಆತ.
ಚಾಲು ಆಯ್ತಲ್ಲ.
ಈ ಕಡಿಲ ಇದು.
ಹೌದು ಹೌದು.
ಇದು ಅನುಭವ ಆಗುದು ಈ ಕಡೆ.
ಈ ಕಾಡಿಲ್ಲ.
ಅನುಭವ ಮುಟ್ಟಿದ ತಕ್ಷಣ ಸ್ಪರ್ಶನ ಆದ ಬಳಕ ಅದ ಅನುಭವ ಆಗ್ತತ್ಲೆ.
ಹೌದು, ಹೌದು.
ಅದು ಈ ಕಡೆ.
ಖರೆ ಐತಿ.
ಅದ ರಕ್ತ ಮಾಂಸ ಚರ್ಮ ರೋಮ ಸುತ್ತಕೊಂಡವ್ರಿಗೆ ಮಾತ್ರ ಅನುಭವ ಆಗ್ತದ.
ಹೌದವ.
ಕುಲ್ಲದವ್ರಿಗೆ ಅನುಭವ ಆಗ್ಲಕ್ ಬರಂಗಿಲ್ಲ.
ಬರುದಿಲ್ಲ ಬರುದಿಲ್ಲ.
ಅದಕ್ಕ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೇನ್ ಹೇಳ್ತಾರ ಅಜ್ಜ?
ಗಟಾರದಾಗಿನ ಹಂದ್ಯಾಗ ಏನ ಪುರಾಣ ಹೇಳ್ತಾರಲ್ಲ ಅಂತ ಗುಡಿಯಾಗಿನ ನಾಯಾಗ, ಹಾದಿ ಮ್ಯಾಗಿನ ಬೆಕ್ಕಾಗ,
ಹಾ ಹಾ. ನಾಯರೇ ಆಗ, ಬೆಕ್ಕಾಗ
ಏನ ನಿನಗ ಪುಕ್ಕಟ ಸಿಗತೈತಿ ಅಂತ ಹೇಳತ್ಯಾರ.
ಹೌದು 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 ಹೌದು.
ಬಾಗಪ್ಪಾಜ ನಾಯಿ ಹಂದಿ ಬೆಕ್ಕಾದವ್ರ ನಾವೇನ ಅಲ್ಲಪ್ಪ.
ಅಲ್ಲ ಯವ್ವ.
ಕರೆ ಕರೆ ಶಾಸ್ತ್ರ ಲೆಕ್ಕ ನೋಡಿದ್ರೆ ಎಲ್ಲ ನೀನಾಗಿದಿ.
ಏ ಇವ್ರ ಆಗ್ಯಾರ್ಲೆ.
ಹಾ?
ಹೌದ.
ಸತ್ತ ನಾಯಿ ಸಹಿತ ಸಾಲಿಲ್ಲ ನಿಮಗ.
ಸಾತಿಲ್ಲ.
ಸತ್ತಿರೋ ನಾಯಿ ಸಾಲಿಲ್ಲ, ಸತ್ತಿರೋ ನಾಯಿ ಶರೀರ ಒಳಗೆ ಸೇರಿ ಕಾಂಡಗೋಳೆ ಮಾಡ್ತಿದ್ದ ತಿರುಗಾಡಿ ನಿನ್ನ ಗುರು ದ್ರೋಣಾಚಾರಿ.
ಸರಿ ಹೌದು ಹೌದು ಯವ್ವ.
ಆ?
ಹೌದಲ್ಲ.
ಸತ್ತ ನಾಯಿ ಸಾಲಿಲ್ಲ ನಿಮಗ, ಅಲ್ಲಿ ಆದ್ರೂ ನೀವ ಆದವ್ರ.
ಏ ನೀವರ್ಲೆ.
ಏನ ಮತ್ತೊಂದು ಮಾತಿಪ್ಪ.
ಮತ್ತೇನ್ರಿವ?
ಸರಿ ಏನ್ರಿ? ಹಾ.